ಬೇಕು ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ನಮ್ಮ ಮುಸ್ಲಿಂ ಸಮಾಜದ ಸೆಂಟಿಮೆಂಟಿಗೆ ಬಹಳ ಹರ್ಟ್ ಆಗೈತೆ ಸರ್ ಇದು.
ಜಾಮಿಯಾ ಮಸ್ಜಿದ್ ಐತಲ್ಲ, ಹಂಗಲ್ಲಣ್ಣ ಅಣ್ಣ, ಜಾಮಿಯಾ ಮಸ್ಜಿದ್ ಐತಲ್ಲ, ಆತ ಜಾಮಿಯಾ ಮಸ್ಜಿದ್ ಐತಲ್ಲ, ನೀವು ಕಮಿಟಿ ಯಾಕೆ ಮಾತಾಡಕ್
ನಮ್ ಪ್ರಾಪರ್ಟಿ ಐತಿ, ಕಮಿಟಿ ಇಲ್ಲ.
ಕರೆಕ್ಟ್ ಅಲ್ಲ? ಇದು ಕಮಿಟಿ ಇದಲ್ಲ ಅಣ್ಣ, ಮಸ್ಜಿದ್ ಐತಲ್ಲ, ಜಾಗ ಮಸ್ಜಿದ್ ಐತಲ್ಲ.
ಇಲ್ಲ, ಕಮಿಟಿ ತಪ್ಪು, ಕಮಿಟಿದಲ್ಲ ಇಮಾಮ್ ಸಾಬ್, ಕಮಿಟಿ ಅಲ್ಲ ಇದು. ಪೂರಾ ಓಲ್ಡ್ ಓಲ್ಡ್ ಜಾಗ ಕಮಿಟಿ ಅಲ್ರಿ ಇದು. ಇದು ವಕ್ಫ್ ಇದು.
ಇಳಕಲ್ ನಗರದಲ್ಲಿ ವಕ್ಫ್ ಫೈಟ್, ಏನಿದು ವಿವಾದ? ಹೌದು, ಬಾಗಲಕೋಟ ಜಿಲ್ಲೆಯ ಇಳಕಲ್ ನಗರದ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ ಮಠದ ಹತ್ತಿರ ಇರುವ ಜಮಿಯಾ ಮಸೂತಿ ಪಕ್ಕದಲ್ಲಿರುವ ಬಿಲ್ಡಿಂಗ್ ವಕ್ಫ್ಗೆ ಸೇರಿದ್ದು ಎಂದು ಪ್ರತಿಭಟನೆ ಮಾಡಿದರು. ಈ ಬಿಲ್ಡಿಂಗ್ ವಕ್ಫ್ಗೆ ಸೇರಿದ್ದು ಇದೆ, ಆದ ಕಾರಣ ವಕ್ಫ್ ಬೋರ್ಡ್ ವತಿಯಿಂದ ಯಾವುದೇ ಪರವಾನಿಗೆ ಪಡೆಯದೇ ಇರುವ ಕಾರಣದಿಂದ ಕೆಲವು ಮುಸ್ಲಿಂ ಸಮಾಜದ ಯುವಕರು, ಮುಖಂಡರು ಮತ್ತು ಮಹಿಳೆಯರು ಸೇರಿ ಈ ಆಸ್ತಿಯು ವಕ್ಫ್ಗೆ ಸೇರಿದ್ದು ಎಂದು ಪ್ರತಿಭಟನೆ ಮಾಡಿದರು. ಈ ಪ್ರತಿಭಟನೆಯಲ್ಲಿ ಕೆಲ ಹೊತ್ತು ಈ ಆಸ್ತಿಯು ವಕ್ಫ್ಗೆ ಸೇರಿದ್ದ ಅಥವಾ ಜಮಿಯಾ ಮಸೂತಿ ಆಡಳಿತ ಮಂಡಳಿಗೆ ಸೇರಿದ್ದ ಎಂದು ವಾದ ವಾಗ್ವಾದವು ನಡೆಯಿತು. ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿದ ಇಳಕಲ್ ಪಿಎಸ್ಐ ಮತ್ತು ಸಿಪಿಐ ಸಾಹೇಬರು ಸೇರಿ ಪ್ರತಿಭಟನಾಕಾರರನ್ನು ಮತ್ತು ಈ ಅಂಗಡಿಯನ್ನು ಬಾಡಿಗೆ ಪಡೆದವರನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗಿದ್ದಾರೆ. ಈ ಆಸ್ತಿಯು ವಕ್ಫ್ಗೆ ಸೇರಿದ್ದ ಅಥವಾ ಜಮಿಯಾ ಮಸೂತಿ ಆಡಳಿತ ಮಂಡಳಿಗೆ ಸೇರಿದ್ದ ಎಂದು ಕಾದು ನೋಡಬೇಕಾಗಿದೆ. ಮತ್ತೆ ಈ ಪ್ರತಿಭಟನೆ ಯಾವ ತಿರುವು ಪಡೆಯಲಿದೆ ಎಂದು ಕಾದು ನೋಡಬೇಕಾಗಿದೆ.
ಯಾವ ಸರ್? ಯಾವ?
ಅಲ್ಲಣ್ಣ,
एक एक काम करो, एक काम करो, अभी दुकान पे यहाँ सब लोग आए तो इसकी इज्जत रखना है। अभी डॉक्यूमेंट्स क्या है तुम दिखा छोड़ो, मैं सब जने बुला लेते
तो इतनी देर यही बात हुआ भैया।
इतना
ಅಣ್ಣ, ನೀನ ಮಾತಾಡು.
ಅಲ್ಲ, ಡಾಕ್ಯುಮೆಂಟ್ಸ್ ನಿಮ್ ಡಾಕ್ಯುಮೆಂಟ್ಸ್ ನಿಮ್ ಪ್ರಾಪರ್ಟಿ.
ಮುಂಜಾನೆ ಮೀಟಿಂಗ್ ಮಾಡಿ ಕರ್ಸ್ಯಾರ್ರಿ.
ಕೇಳ್ರಿ ಕೇಳ್ರಿ, ಮುಂಜಾನೆ ಮೀಟಿಂಗ್ ಮಾಡಿದ್ರೆ ಅದು ನಮ್ ಗಮನಕ್ಕಿಲ್ಲ.
ಅಲ್ರಿ, ಜಮಾತ್ ನಮಗೆ ಹೆಂಗ್ ಗುರ್ತಾಗತ್ತೆ ಯಾರ್ಯಾರಿಗೆ ಗಮನ ಕೊಡ್ಬೇಕು?
ನಮ್ ಗಮನಕ್ಕಿಲ್ಲ. ಒಂದ್ ಸೆಕೆಂಡ್, ನಿಮ್ದೇನ್ ಪಾಯಿಂಟ್ ಅಲ್ಲ, ನಿಮ್ ಒಂದ್ ಸೆಕೆಂಡ್, ನಮ್ ನಂದು ನಂದು ಒಂದ್ ಹೇಳ್ರಿ ಫಸ್ಟ್ ನೀವು.
ಅಲ್ಲಲ್ಲ ಭಯ, ಒಂದ ಮಿ- ಒಂದೇ ಹೇಳ್ತೀನಿ. ನೀವು ಜಮಾತ್ ಬಿಟ್ಟದಿರೋ.
ಅಲ್ಲ, ನೀವು ಮಾತಾಡ್ತೀರ ನಾ ಮಾತಾಡ್ಲಿ? ನೀವು ಮಾತಾಡ್ತೀರ ನಾ ಮಾತಾಡ್ಲಿ?
ಒಬ್ಬರು ಮಾತಾಡ, ನೀ ಮಾತಾಡ, ನೀ ಮಾತಾಡ, ನೀ ಮಾತಾಡ.
ಹಾ? ಈಗ ನೀವು ಇದು ವಕ್ಫ್ ಪ್ರಾಪರ್ಟಿ, ನೀವು ಲೀಸಿಗೆ ತಗೊಂಡಿರೋ, ಅಗ್ರಿಮೆಂಟ್ ಮಾಡ್ಕೊಂಡಿರೋ, ಅದು ನಮಗ್ ಸಂಬಂಧ ಇಲ್ಲ. ವಕ್ಫ್ ಪ್ರಾಪರ್ಟಿ ಕಾನೂನು ಏನು? ವಕ್ಫ್ ಇವ್ರು ಜಮಾತವ್ರು ಕೊಡಕತ್ತಾರ ಬಿಡಕತ್ತಾರ, ಅದು ನಮಗ್ ಸಂಬಂಧ ಇಲ್ಲ. ವಕ್ಫ್ ಇಂದ ಪರ್ಮಿಷನ್ ತಗೋಬೇಕು ನೀವು. ತಗೊಂಡಿರಿ?
ಈಗ ವಕ್ಫ್ ಕಮಿಟಿನ ಐತಲ್ರಿ.
ತಗೊಂಡಿದ್ದಾಗ ವಕ್ಫ್ ಕಮಿಟಿ ಬೇರೆ ರೀ. ನಾ ಅದಕ್ಕೆ ನಿಮಗೆ ಲೀಗಲ್ ಆಕ್ಟ್ ಹೇಳಕತ್ತೀನಿ.
ಅಲ್ರಿ, ವಕ್ಫ್ ಅಲ್ಲಲ್ಲ, ವಕ್ಫ್ ಬೋರ್ಡಿಗೆ ಕಮಿಟಿ ಇರ್ತದಿಲ್ರಿ.
ನಾ ವಕ್ಫ್ ಬೋರ್ಡಿಗೆ ಪರ್ಮಿಷನ್ ತಗೋಬೇಕ್ರಿ. ನಾ ಅದ ಹೇಳಕತ್ತೀನಿ, ವಕ್ಫ್ ಬೋರ್ಡ್ ಪರ್ಮಿಷನ್ ಐತಿ ನಿಮ್ ಕಡೆ.
ಕರೆಕ್ಟ್ ಕೇಳ್ರಿ. ಈಗ ಜಮಾತ್ ಎಪ್ಪ ಅರವತ್ತು ವರ್ಷಲೇ ಅವ್ರ ಮಾಡ್ಕೊಂತ ಬಂದಾರ.
ನೀವು ಅವ್ರ ಜೊತೆ ಏನ್ ಮಾತಾಡ್ರಿ, ಅದು ನಮಗ್ ಸಂಬಂಧ ಇಲ್ಲ. ಅರವತ್ತು ವರ್ಷ ಬಿಟ್ಟು ನೂರ್ ವರ್ಷ ಆಗ್ಲಿ ರೀ.
ಅರವತ್ತು ವರ್ಷಲೇ ಜಮಾತನ ಮಾಡ್ಕೊಂಡ್ ಬಂದಾರ ಹಿರೇತನ.
ನಾ ಅದ ಆಯ್ ಹಾ, ನೀವು ಬ್ಯಾಡ್ರಿ, ಅದ ಬಿಟ್ಟು ಬಿಡ್ರಿ.
ಅಲ್ರಿ,
ನಾ ಅಲ್ಲ ಬಿಟ್ಟು ಬಿಡ್ರಿ. ನಾ ಒಂದ್ ಮಾತು ಹೇಳ್ತೀನಿ, ನಿಮ್ ಕಡೆ ಡಾಕ್ಯುಮೆಂಟ್ಸ್ ಇಲ್ಲ, ಯಾರ ಕಡೆ ಐತಿ ನಮ್ಮ ವಾಟ್ಸಪ್ಪಿಗೆ ಹಾಕಿಸ್ಬಿಡ್ರಿ.
ಜಮಾತ್ ಕಡೆನ ಐತ್ ನೋಡ್ರಿ.
ನಮ್ಮ ವಾಪ್ ನಮ್ಮ ವಾಟ್ಸಪ್ಪಿಗೆ ಹಾಕಿಸ್ರಿ ಸಾಕು.
ಇವತ್ತು ಬೆಳಿಗ್ಗೆನ ತಗೊಂಡಾರ ಸರ್ ಕಡೆ.
ನೀವು ಅದು ನಿಮ್ ಜವಾಬ್ದಾರಿ, ಅದು ನೀವು ಕೇಳ್ಬೇಕು, ನಾವಲ್ಲ.
ಅಲ್ರಿ, ಜಮಾತ್ ನಿಮ್ದು ಅಲ್ಲೇನ?
ನಾವ್ ನಿಮ್ ನಾನ್ ನಾ ನಿಮಗ್ ಕೇಳಕತ್ತೀನಿ.
ಅಲ್ಲ, ಜಮಾತ್ ನಿಮ್ದು ಅಲ್ಲೇನಣ್ಣ?
ನಮ್ದಲ್ರಿ ಇದು,
ಅಲ್ಲ ಅಲ್ಲ ಅಲ್ಲ, ಸ್ವಲ್ಪ ಕೇಳಿ ಸರ.
ನಮ್ದಲ್ಲಿದು. ಇದು ಜಾಮೆ ಮಸ್ಜಿದ್ ಜಮಾತ್, ನಾ ಬಾಗವಾನ್ ಜಮಾತ್, ನಮ್ದಲ್ಲಿದು.
ಅಲ್ಲ, ಜಮಾತ್ ಜಮಾತ್ ಎಲ್ಲ ಒಂದ ಎಲ್ಲರೂ ಜಮಾತ್ ಅಂತಾರ, ಅವ್ರು ಜಮಾತ್ ಅಂತಾರಪ್ಪ ಸರ.
ಸರ ಒಂದೇ ಹೇಳ್ತೀನಿ, ನಾ ಒಂದೇ ಹೇಳ್ತೀನಿ, ಕೇಳ್ರಿ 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 ಕೇಳ್ರಿ.
ಜಮಾತ್ ಅಂದ ಈಗ ಏನ ನಿಮ್ಮವರ ಭಿನ್ನ ಐತಾರಪ್ಪ ಅಂತ ಹೇಳ್ರಿ ಸರ್.
ನಾ ಒಂದ ಮಾತು ಹೇಳ್ತೀನಿ. ಈ ಮಸೂತಿ, ಈ ಪ್ರಾಪರ್ಟಿ ಏನಂತ ಸ್ಯಾಂಕ್ಷನ್ ಆಗೈತಿ ಗೆಜೆಟ್ ಕಾಪಿದಾಗ? ಸಾರ್ವಜನಿಕ ಮುಲ್ಲಾ ಮಸ್ಜಿದ್ ಅಂತ ಐತಿ. ಸಾರ್ವಜನಿಕ ಅಂತಂದ್ರೆ ಈ ಜಮಾತ್ ಅವ್ರ ಕೇಳ್ಬೇಕಂತ ಏನ್ ರೂಲ್ಸ್ ಇಲ್ರಿ. ನಮ್ ಟೋಟಲ್ ಮುಸ್ಲಿಂ ಕಮ್ಯುನಿಟಿ ನಾವು ಕೇಳಬಹುದು. ಈಗ ನಾವು ಮುಸ್ಲಿಂ ಆಗಿ ಏನೈತಿ, ನಮ್ಮ ವಕ್ಫ್ ಪ್ರಾಪರ್ಟಿ ನಾವು ಸೇವ್ ಮಾಡಕ ನಾವು ಪ್ರೊಟೆಸ್ಟ್ ಮಾಡಕತ್ತೀವಿ. ಇವ್ರದ್ ಏನ್ ಕರ್ತವ್ಯ ಇತ್ತು? ಇವ್ರ ವಕ್ಫ್ ಪ್ರಾಪರ್ಟಿ ಜಮಾತ್ ಕಡೆಯಿಂದ ತಗೊಂಡಾರ. ಸೊ ಜಮಾತ್ ಅವ್ರು ಮಾಡ್ಲಿ, ಇವ್ರು ಮಾಡ್ಲಿ, ವಕ್ಫ್ ಕಡೆಯಿಂದ ಪರ್ಮಿಷನ್ ತಗೋಬೇಕಾಗಿತ್ತು ಇವ್ರು. ಅದು ಅರವತ್ತು ವರ್ಷ ಅಲ್ಲಿ, ನೂರು ವರ್ಷ ಅಲ್ಲಿ ವಕ್ಫ್ ಪರ್ಮಿಷನ್ ಬೇಕಿತ್ತು, ವಕ್ಫ್ ಪರ್ಮಿಷನ್ ಬೇಕಾಗಿತ್ತು.
ನೀವು ನಿಮ್ಮ ಮುಗಿದಲ್ಲ ಮಾತಾಡ್ತೀನಿ ಹೇಳಿ.
ಆಯ್ತಿ ಐತಂತಂದಾರ. ಇದ್ರ ನಮಗ್ ಡಾಕ್ಯುಮೆಂಟ್ಸ್ ಕೊಡ್ರಿ ಸಾಕ್, ನಾವು ಹೋಗ್ಬಿಡ್ತೀವಿ.
ತಡ್ರಿ, ಒಂದು ನಿಮ್ದು ಮುಗಿತಾ ನಮ್ದು ಕೂತಿ ಕೇಳಿ.
ಹಾ ಹಾ ಹೇಳ್ರಿ.
ಇಂದ ಇಡೀ ಇಳಕಲ್ ಸಾಬ್ರು ಒಂದೈತಿ, ಮಾತಾಡ್ಬೇಡ ನಡ್ಬಾರ್ಕ.
ಹಾ ಹೇಳ್ರಿ.
ಇಡೀ ಇಳಕಲ್ ಸಾಬ್ರು ಒಂದೈತಿ. ಈಗೇನ ಭಿನ್ನ ಅಭಿಪ್ರಾಯ ಆಗೈತೆ ಆಗೈತೆ ಒಪ್ಪಮ್ಮ. ಅದು ಬ್ರದರ್ಸ್ ಅಂತಂಬ್ರ ಗುದ್ದಾಡ್ತೀವಿ, ಸಮಾಜ ಏನು ಪ್ರಶ್ನೆ ಇಲ್ಲ. ಅವಾಗ ಎಲ್ಲರೂ ಒಕ್ಕ ವಕ್ಫ್ ಬೋರ್ಡ್ ಮಕ್ಕಳು ಗೋಸಡಿ ಮಕ್ಕಳು ಅವ್ರು ಕೇಳ್ಬೇಕಂತ ಅಧಿಕಾರಿಗಳು ಅವಾಗ ಸುಮ್ಮನೆ ಯಾಕೆ ಮಾತಾಡ್ತಾರೆ ಅವ್ರು?
ತಡ್ರಿ ಒಂದ ನಿಮಿಷ ತಡ್ರಿ.
ಅವಾಗ ಕೇಳ್ಬೇಕಾಯ್ತು. ಕೇಳೋದು ತಪ್ಪು ಅಂತ ಅನ್ನಂಗಿಲ್ಲ. ಇದೆಲ್ಲ ವಕ್ಫ್ ಬೋರ್ಡಿಂದ ಪರ್ಮಿಷನ್ ತಗೋಬೇಕು, ತಗೋಬೇಕು ಎಲ್ಲ ಅಂತಲ್ಲ. ಅವಾಗ ಇವ್ರೇ ನಿದ್ದೆ ಮಾಡ್ತಾರೆ ವಕ್ಫ್ ಬೋರ್ಡ್ ಅವಾಗ ಇವ್ರು ಕೊಟ್ಟರು. ಈಗಲೇ ಇಪ್ಪ ಅರವತ್ತು ವರ್ಷ ಹೇಳ್ತಾರೆ, ಈಗ ಇಪ್ಪತ್ತ್ ಮೂವತ್ತು ವರ್ಷ ಆಗೈತಿ ಕೊಟ್ಟರು. ಇಪ್ಪತ್ತ್ ಮೂವತ್ತು ವರ್ಷ ಅವ್ರು ನಿದ್ದೆ
ಈಗ ನಾ ನಿಮಗೊಂದ್ ಮಾತು ಕೇಳಿ. ಹಾ ಹೇಳ್ರಿ.
ಸ್ವಲ್ಪ ಮುಗಿಸ್ರಿ, ನಮ್ಮ ಒಂದನ್ನು ಮುಗಿಸ, ನೀವು ಮುಗಿಸ್ರಿ ಕೇಳಿ. ಈಗ ಅದು ಅವರು ಮುಂಜಾನೆ ನೀವು ಹೇಳ್ದಂಗ ಇವ್ರು ಇವರೆಲ್ಲ ಹೇಳಿದ್ರು ವಿಶಾಲ್ ಇವರೆಲ್ಲ ಇವ್ರು ಫೋನ್ ಮಾಡಿ ಇಲ್ಲ ಅದ್ರ ಕೊಟ್ಟರೆ ನಿಮ್ದೊಂದು ಕಾಫಿದು ಕೊಟ್ಟು ಬಿಡ್ರಿ, ನಾವು ಇದು ಮಾಡೋಣ. ಅವ್ರು ಹಿಂಗೆ ಅಂತಾರ್ರಿ ಅಂತೇಳಿ ಇವ್ರು ಹೋಗ್ಯಾರ ವಿಶಾಲ್. ಹೋದಾಗ ಅವ್ರು ಏನು ಮಾಡ್ಯಾರ, ಇವ್ರು ನನಗೆ ಅದು ಬೇಡ, ನಾನು ಅವ್ರೇನು ಸಂಬಂಧ ಇಲ್ಲ, ಅವ್ರು ಅನ್ಬಾರ್ದು, ನೀವು ನೀವು ಅಂತ ಒಂದು ಹಾಂ ಅಂತಾರೆ.
ಇರ್ಲಿ ಇರ್ಲಿ ಇರ್ಲಿ. ಹಾ ಹಾ
ಅವ್ರು ಇದನ್ನ ಕೈಯನ್ನು ಕಸ್ಕೊಂಡಾರೆ, ಅದನ್ನು ಕಸ್ಕೊಂಡ ನಾನು ಗಣೇಶ ಮಾತಾಡಿದೆ. ಗಣೇಶ ಅವರ ಮತ್ತು ಅವ್ರು ಬಂದು ಕುಂತಾರೆ, ಹೆಂಗೆ ಸಾಲ್ವ್ ಮಾಡ್ತೀರಿ, ಐತೆ ಇಲ್ಲ ಹೇಳ್ರಿ, ಮತ್ತೆ ಮುಂದೆ ಏನೋ ತಗೊಂಡು ಬರ್ತಾರೆ ರೂಮ್ ಬಾಡಿಗೆ ಕಾರ್ ಬಾಡಿಗೆ ಅವ್ರೇನು ಕೇಳೋಣ ಅಂತಂದೆ. ಅದು ಯಾರ ಆಸ್ತಿ ಅಲ್ಲ ಆಸ್ತಿ ಇಲ್ಲ ಅಂತ ಕತೆ ಹೇಳ್ದಪ್ಪ. ಆ ಕತೆ ನೋಡಿ ಅದಕ್ಕೆ ನಾವೇನು ಹೇಳಕತ್ತೀವಿ, ಈಗ ಮೊದಲು ಒಪ್ಪುಗಳ ಆಸ್ತಿ ನೀವು ಒಪ್ಪು ಪರ್ಮಿಷನ್ ತೊಗೋಬೇಕು. ತೊಗೊಳಾರ್ದಾರ ಈ ಊರ್ ಇವ್ರು ಇವ್ರಿಗೆ ಅಧಿಕಾರ ಕೊಟ್ರ ಒಪ್ಪಣ್ಣವ್ರು. ಈ ಮಕ್ಕಳಿಗೆ ಯಾಕೆ ಕೊಟ್ರ ಅಧಿಕಾರನ? ಇವ್ರಿಗೆ ಯಾರು ಯಾಕೆ ಕೊಟ್ರು?
ಸಬ್ಮಿಟ್ ಮಾಡ್ಬೇಕಾಗಿತ್ತು.
ಹಾ, ಮತ್ತೆ ಇವ್ರು ಕೊಡ್ಬೇಕು ಅಂತ ಇವ್ರಿಗೆ ಅಧಿಕಾರ ಕೊಟ್ಟರೆ ಪರ್ಮಿಷನ್. ಇವ್ರು ಕಮಿಟಿ ಅಂದ್ರೆ ಮಸೂದಿ ಅಂದ್ರೆ ತಗೊಂಡ್ರ ಅಮಾಯಕರ ಅವ್ರು ತಗೊಂಡ್ರು. ಅವ್ರಿಗೆ ಏನು ಗೊತ್ತಿಲ್ಲ, ಕಮಿಟಿ ಏನು ಐತೆ ಹಂಗೈತೆ ಏನು ಗೊತ್ತು ಗೊತ್ತಿಲ್ಲ ಅದು.
ಈಗ
ಸರಿ, ಒಂದ್ ಮಿನಿಟ್ ಸ್ವಲ್ಪ ಬಿಡ್ರಿ. ಹಾ, ಕೊಟ್ಟಬೇಕಾಯ್ತು. ಕೊಟ್ಟ ಮೇಲೆ ಅದು ಆಗೈತ್ರಿ, ಇಲ್ಲ ಅಂತಲ್ಲ. ಅವರು ತಪ್ಪು ಮಾಡ್ಯಾರ ಮೆಂಬರ್ ಕಮಿಟಿ. ಈ ಸಾಯಾರು ಯಾರು? ವಿಶಾಲ ವಿಶಾಲ ನಿಮ್ಮ ನಿಮ್ಮ ಕೇಳಿ ವಿಶಾಲ ಸಾಯ್ತಾರ. ಅದಕ್ಕೆ ದಯವಿಟ್ಟು ನಾನು ನಿಮ್ಗೆ ಏನು ಹೇಳಕತ್ತೀನಿ, ನೀವು ಕೇಳೋದು ತಪ್ಪೈತೆ, ಕರೆಕ್ಟ್ ಐತಿ, ತಪ್ಪಂತೂ ಕ್ವಶನ್ ಇಲ್ಲ. ಒಪ್ಕೊಂಡು ಪರ್ಮಿಷನ್ ಬೇಕು, ಅದೆಲ್ಲ ಕಾನೂನು ಪ್ರಕಾರ ಕರೆಕ್ಟ್ ಐತಿ, ಕಾನೂನು ಪ್ರಕಾರ ಹೋಗೋದು. ಅವ್ರು ಒಪ್ಕೊಂಡ್ರೆ ಬಂದು ಬಾ ಬಂದು ಬಂದು ಕಳಿಸಿ ಯಾಕೆ ಮಾಡ್ತೀನಿ ಅಂತ ಹೇಳ್ಬೇಕಾಯ್ತು. ಅದು ಅವ್ರು ಆಸ್ತಿ ಅವ್ರದ್ದು ಒಕ್ಕ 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 ಆಸ್ತಿ ಐತಿಲ್ರಿ.
ತಡ್ರಿ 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 ಒಂದ್ ನಿಮಿಷ.
ಅಲ್ರಿ, ಒಪ್ಕೊಂಡ್ರೆ ಹೆಣ್ಮಕ್ಳು ಸೈನ್ ಹಾಕಲ್ರಿ. ಸರ್ಕಾರ ಅದು ಸರ್ಕಾರ ಎರಡು ಸಾವಿರ ಸರ್ಕಾರ ಅದು ಸರ್ಕಾರ ಒಂದ್ ಮಿನಿಟ್ ಸರ್ಕಾರ
ಮಹಬ್ ಸಾಬ ಮಹಬ್ ಸಾಬ ಸರ ಬಿಡ್ರಿ, ಇಲ್ಲ ಲೀಗಲಿ ನಾ ಮಾತಾಡಕ್ ನಿಂತೇನ್ರಿ, ಅವ್ರಿಗೆ ಬಿಟ್ಬಿಡ್ರಿ ಒಂದ್ಸತಿ ಮಾತಾಡ್ಲಿ.
ಹೇಳ್ರಿ, ನೀವು ಮಾತಾಡಿ ಹೇಳ್ರಿ.
ಈಗ ಆತ ನೀವ್ ಹೇಳಿದ್ರಿ ಅವಾಚ್ಯ ಶಬ್ದದಿಂದ ಮಾತಾಡಿ ಏನಂದ್ರಿ, ವಕ್ಫ್ದವ್ರು ಮಕ್ಕೊಂಡಿದ್ರೇನೋ ಹಂಗ ಹಿಂಗ ಅಂತ.
ಹೌದು ಹೌದು ಹೌದು. ಈಗ ಹಣ ಹೊಡಿತು ತಪ್ಪಿಲ್ಲ ಮಕ್ಕಳು.
ಹೌದ್ರ? ಹೌದ್ರಿ, ಆಯ್ತ್ರ? ಈಗ ಆಯ್ತಾ? ಈಗ ನಾ ನಿಮಗ್ ಕ್ಲಿಯರ್ ಆಗಿ ಹೇಳ್ತೀನಿ.
ಹಾ ಹೇಳ,
ಯಾವ್ದೋ ನೀವು ಒಂದ್ ಆಸ್ತಿ ಖರೀದಿ ಮಾಡಕತ್ತೀರಪ್ಪ ಅಂತಂದ್ರ ನೋಡ್ಲಾರ್ದ ಖರೀದಿ ಮಾಡಿಬಿಡ್ತೀರ
ಕಮಿಟಿ ಐತಲ್ರಿ, ಕಮಿಟಿ ಸರ್?
ಅಲ್ರಿ? ಕಮಿಟಿಗೆ ಏನ್ ಸಂಬಂಧ ರೀ
ಮೊದಲು ಕಮಿಟಿ ಈಗಲ್ರಿ ಸರ್, ಸರ ಇವತ್ತು ಆಗಿಲ್ರಿ, ಈಗ ಆಗಿಲ್ಲ ಸರ್.
ಸರ? ನೈನ್ಟೀನ್ ಕೇಳ್ರಿ ಸರ, ಒಂದ್ ಮಾತು ಹೇಳ್ತೀನಿ ಒಂದ್ ಮಾತು ಹೇಳ್ತೀನಿ.
ಈ ಕಮಿಟಿ ಐತ ಅಂತ ಅನ್ನಂಗಿಲ್ಲ
ಮೊದ್ಲು ನಮ್ ಕರ್ನಾಟಕ ಸ್ಟೇಟ್ ಮೈಸೂರು ಕರ್ನಾಟಕ ಸ್ಟೇಟ್ ಇತ್ತು, ಹೌದ್ರಾ?
ಇತ್ತು. ಹಾ
ಮೈಸೂರ್ ಸ್ಟೇಟ್ ಇದ್ದಾಗ ಏನೈತಿ, ಅವಾಗಿಂದ ಹತ್ತೊಂಬತ್ ನೂರ ಎಂಬತ್ತೈದರಾಗ ಇದೆಲ್ಲ ಗೆಜೆಟ್ ಕಾಪಿ ಇದೆ. ಇಲ್ಲಿ ನೋಡ್ರಿ, ಕೊಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ, ಏ ವಿಡಿಯೋ ತೋರ್ಸ್ರಿ ಇಲ್ಲಿ.
ಎಲ್ಲ ಇರ್ಬೇಕು ಸರ್.
ಹಾ, ಇದು ಪೇಪರ್ ಐತಿ. ಹಾ, ಹತ್ತೊಂಬತ್ ನೂರ ಎಂಬತ್ತೆಂಟು ಎಂಬತ್ತೈದರಾಗ ಏನೈತಿ ವಕ್ಫ್ ಪ್ರಾಪರ್ಟಿ ಆಗೈತಿ. ವಕ್ಫ್ ಪ್ರಾಪರ್ಟಿ ಯಾವಾಗ ಮುಕ್ಕೊಂಡಿತ್ತ ಅನ್ನಕದಕ್ ಪ್ರಶ್ನೆ ನಾವ್ ಮಾಡ್ಬಾರ್ದು, ನೀವು ಮಾಡ್ಬೇಕದ, ನೀವು ಮಾಡ್ಬೇಕ್ರಿ.
ಅಲ್ರಿ, ಅವ್ರು ಕೇಳ್ಬೇಕ್ರಿ ಸರ. ನಮ್ಮ ಮಾಲಕರು ನಾವೇ ಕೇಳ್ಬೇಕು. ನಾವು ಕಮಿಟಿ ಸರ ಹೇಳ್ರಿ ಹೇಳ್ರಿ.
ಅಲ್ರಿ ಮಾಲಕ್ರ, ಒಂದ್ ನಿಮಿಷ ನಾ ಒಂದ ಮಾತು ಹೇಳ್ತೀನಿ ಕೇಳ್ರಿ ನನ್ ಮಾತು. ಮಾಲಕರಾದವ್ರು ಮಾಲಕರಾದವ್ರು ಏನೈತಿ ಪ್ರತಿಯೊಂದು ಪ್ರತಿ ನಿಮಗ್ ಇದ ನೀವು ಕಾನೂನ್ದಾಗ ನಡೆಯಂಗಿಲ್ಲ ಸರ, ಕಾನೂನ್ದಾಗ ನಡೆಯಂಗಿಲ್ಲ, ನಡೆಯಂಗಿಲ್ರಿ ಸರ, ನಿಮಗ್ ಗೊತ್ತೈತಿಲ್ರಿ.
ನಮಗ ಗೊತ್ತಿಲ್ಲ, ಕಮಿಟಿ ಮಸೂತಿ ಐತೆ, ಮಸೂದಿ ಮಸೂತಿ ಆಸ್ತಿ ನಡಿತೈತೆ ಸರ, ನಡೆಯಲ್ಲ ನಮಗ್ ಗೊತ್ತೈತೆ, ನಮಗ್ ಗೊತ್ತೈತೆ ಸರ.
ಮತ್ ನೀವು ಅದು ಯಾಕೆ ಹೇಳಕತ್ತೀರಿ? ನಾ ಈಗಿಲ್ಲೇ ನಾ ಇಲ್ಲೇ ಕೇಳ್ರಿ, ಜಗಳದ ಮಾತು ಮಾತಾಡಕತ್ತಿಲ್ಲ, ನಾ ಕಾನೂನು ಪ್ರಕಾರ ಮಾತಾಡಕತ್ತೀನಿ.
ನಮ್ ಪೂರ್ತಿ ಕೇಳ್ರಿ.
ಈಗ ನಾನು ಕಾನೂನಿ ಅಲ್ಲ, ನೀವು ಕಾನೂನು ಬಿಟ್ಟ ಮಾತಾಡಕತ್ತಿರಲ್ಲ.
ನಾನು ಕಾನೂನ ಮಾತಾಡಕತ್ತೀನಿ, ಮನೆ ಪಡ್ದಾಗ ಬಂದಿಲ್ಲ ನಾನು.
ಈಗ ನೀವು ಜಡ್ಜ್ ಕಡೆ ಹೋಗಿ ಏನೈತಿ, ಈಗ ನೀವು ಅಂದ್ರಲ್ಲ ನಮಗ್ ಗೊತ್ತಿದ್ದಿಲ್ಲ ಅಂತಂದು, ಅದು ಗೊತ್ತಿಲ್ಲ ಅಂತಂದ್ ಜಡ್ಜ್ ಕೇಳಂಗಿಲ್ರಿ ಅಲ್ಲಿ.
ಏನ್ ಕಾನೂನು ಬಿಟ್ಟು ಬಂದಿಲ್ಲ ನಾನು. ಕಾನೂನು ಏನ್ ಮಾತಾಡಿನಿ, ಬಿಟ್ಟು ಏನ್ ಮಾತಾಡಿನಿ? ಹೌದು, ಗೊತ್ತಿಲ್ಲ ಮತ್ತೆ ನಮಗೆ ಅಲ್ಲಿ ಕೋರ್ಟ್ ಬಿಡ್ರಿ ಅಂದ್ರೆ ಅದ್ರಾಗ ಬರೀ ಆರ್ಡರ್ ಬರ್ತಾರೆ ಬಿಡ, ಆರ್ಡರ್ ಜಲ್ತನ ಜಲ್ತರ ಒಳಗ ಇಲಾಕ ಏನ ಸರ ಇರ್ಬೇಕು ಸರ.
ಕಾನೂನು ರೀತಿಯಿಂದ ಬರಂಗಿಲ್ಲ. ಬಾ ಒಂದ್ ನಿಮಿಷ, ಇದು ಮ್ಯಾಟರ್ ಬೇರೆ ಐತಿ, ಮ್ಯಾಟರ್ ಬೇರೆ ಐತಿ, ನಡ್ಬರ್ಕ್ ಬರ್ಬೇಡ, ನಡ್ಬರ್ಕ್ ಬರ್ಬೇಡ. ಕಾನೂನ ಕೇಳ್ರಿ, ನೀವ್ ಅಂತೀರಿ ಈಗ ನಮಗ್ ಗೊತ್ತಿದ್ದಿದ್ದಿಲ್ಲ ಅಂತಂದು.
ಈಗ ಅವ್ರ ಏನಂತಾರ, ಮೊಬೈಲ್ ಸ್ವಲ್ಪ ಇದ್ರ ಅದಕ್ಕೆ ಡಾಕ್ಯುಮೆಂಟ್ ಕೊಟ್ಬಿಡಿ, ಹೋಗ್ಬಿಡ್ರಿ.
ನೀವು ಎಲ್ಲಾ ಏನೈತಿ ಚೌಕಾಸಿ ಮಾಡಿ ಇದು ಎಲ್ಲಿಂದ ಐತಿ ಈಸಿ ತೆಗಿಸ್ಬೇಕಾಗಿತ್ತು. ಅರವತ್ತು ವರ್ಷ ನೂರ್ ವರ್ಷ ಹಿಂದಲ್ ಈಸಿ ತೆಗಿಸ್ ಏನೈತಿ ನೋಡ್ಬೇಕಾಗಿತ್ತು, ಇದು ಯಾರ್ದು ಏನು.
ಅವ್ನು ನೋಡ್ಲಿಲ್ಲಲ್ರಿ ಸರ, ನೋಡ್ಲಿ ತಪ್ಪ ಹೇಳ್ತಾರಲ್ರಿ.
ಮತ್ತ ಅದ ತಪ್ಪಿಗೆ ಇದೆಲ್ಲ ಆಗತೈತಿ.
ತಪ್ಪಿಗೆ ತಪ್ಪಿಗೆ ಆಗೈತಲ್ಲ, ಅದು ಸರಿಪಡಿಸಕ್ ಅವಕಾಶ ಐತೆ ಇಲ್ಲ?
ಅವಕಾಶ ಐತಿಲ್ರಿ, ಈ ಸದ್ಯ ಕ್ಲೋಸ್ ಮಾಡ್ರಿ, ಆಮೇಲೆ ಅವಕಾಶ ಆಗತ್ತೆ.
ಹಾ ಐತೆ. ಈ ಸಲ ಇವತ್ತು ಮಾಡಲ್ಲ, ಇವತ್ತು ಘೋಷಣೆ ಮಾಡಲ್ಲ. ನೀವು ನೀವು
ಇವತ್ತ ಆಲೆ ಇಲ್ಲ, ಇವತ್ತ ಆಲಿಲ್ಲ ಅಂದ್ರೆ ಮತ್ ಇವ್ರು ಎದ್ದೇಳಂಗಿಲ್ಲ.
ಅಲ್ಲಿ ಎದ್ದು ಬಿಡು, ಕುಂದ್ರಿ ಬಿಡಿ, ಕುಂದ್ರಿ ಬಿಡು.
ಆಯ್ತ್ರಿ, ಆಯ್ತು, ನಿಮ್ದು ನೀವು ಮಾಡ್ರಿ, ಇವ್ರದ್ದು ಇವ್ರು ಮಾಡ್ತಾರ, ಮಾಡ್ರಿ.
ಅಲ್ಲ ಮಾಡ್ತಾರೆ ಬಿಡು, ಗೊತ್ತಾದ ಮತ್ತೆ ಮಾಡ್ತಾರೆ, ಮಾತಾಡೋದು ಮತ್ತೆ ಮಾಡ್ತಾರೆ.
ಮತ್ ಮಾತಾಡೋ ಅವಶ್ಯಕತೆನೇ ಇಲ್ಲಲ್ರಿ. ಏ ಬಿಡ್ರಿ, ನಿಮ್ ಸ್ಲೋಗನ್ ನೀವು ಹಚ್ಚ್ರಿ, ಸ್ಟಾರ್ಟ್ ಮಾಡ್ರಿ.
ಅಲ್ಲ ಬೇಕೇ ಬೇಕು, ಬೇಕೇ ಬೇಕು.
ಏ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ನೋಟಿಸ್ ಎಲ್ಲರಿಗೂ, K G P gold jewellers, ಆಮೇಲೆ ವಿಶಾಲ್ ಜೈನ್ರವರಿಗೆ ಮತ್ತ ಅವ್ರ ಫಾದರ್ ಅವ್ರಿಗೆ ಎಲ್ಲರಿಗೂ ನಾ ನೋಟಿಸ್ ಯಾವಾಗ ಕಳ್ಸಿನಿಲ್ರಿ? ಇಪ್ಪತ್ತಾರನೇ ತಾರೀಕಿಗೆ ಕಳ್ಸಿನಿ. ಅವಾಗಿಂದ ಡಾಕ್ಯುಮೆಂಟ್ಸ್ ಇನ್ನಾದ್ರೂ ಸಬ್ಮಿಟ್ ಮಾಡಕ್ ಆಗ್ಲಿಲ್ರಿ? ಮತ್ ಗೊತ್ತಿಲ್ಲ ಅಂತ ಯಾಕೆ ಮಾತಾಡ್ತೀರಿ ಸರ? ಮೊದ್ಲ ಎಲ್ಲ ನಾ ಅದಕ್ಕ ಹೇಳ್ತೀನಿ, ಮೊದ್ಲ ಪೂರಾ ತಿಳ್ಕೊರಿ.
ಅಣ್ಣ, ಇದ್ರಾಗ ಇಪ್ಪತ್ತಾರು ಅಲ್ಲಿ ಕೇಳ್ರಿ, ಇಪ್ಪತ್ತಾರನೇ ತಾರೀಕಿಗೆ ಇವ್ರು ಕಳ್ಸ್ಯಾರಲ್ಲ, ಇಪ್ಪತ್ತೆಂಟನೇ ತಾರೀಕಿಗೆ ನಮ್ ಸಿಕ್ಕಾಗ ಹದಿನೈದು ದಿವ್ಸ ಟೈಮ್ ಅದ್ರ ಕೊಟ್ಟಾರ.
ಹಾ,
ನಾವು ವಕೀಲರಿಗೆ ಏನ್ ಮಾತಾಡಿದ್ವಿ ಅವ್ರಿಗೆ, ಜಮಾತ್ ಅವ್ರಿಗೆ, ನೋಡ್ರಿ ಇದು ಜಮಾತ್ ಮ್ಯಾಟ್ರು, ಜಮಾತ್ನಾಗ ಕುಂತು ಸಾಲ್ವ್ ಮಾಡ್ಕೋರಿ, ಯಾಕೆ ನಮ್ಗೆ ನಡ್ಬರ್ಕ
ಮತ್ತೆ ಜಮಾತ
ಈಗ ಅದ ಜಮಾತ್ದಾಗ ಕುಂತ ಸಾಲ್ವ್ ಕೇಳ್ರಿ, ಜಮಾತ್ದಾಗ ಕುಂತ ಸಾಲ್ವ್ ಮಾಡಿ ಅಂತ ಈಗ ಮಟ್ಟಿರು ಜಮಾತ್ದಾಗ ಕುಂತ ಸಾಲ್ವ್ ಮಾಡ್ಕೊರಿ ಅಂತಂದ್ ಹೇಳಿದ್ರಿ.
ಆಗ್ತದೆ. ಒಂದ ನಿಮಿಷ ನೀವಾರ ಮಾತಾಡ್
ಈಗ ನೀವು ತಗೊಂಡಿದ್ ಯಾರ ಕಡೆ? ಜಮಾತ್ ಅವ್ರ ಕಡೆ.
ಜಮಾತ್ ಅವ್ರ ಕಡೆ ನೀವು ಮಾತಾಡೋದು ಅಲ್ರಿ.
ಜಮಾತ್ ಅವ್ರಿಗೆ ನೀವು ಕೇಳ್ಬೇಕ, ನಾವ್ ಕೇಳ್ಬೇಕು?
ನಾವು ನೀವು ಬ್ಯಾರೆ ಆದಂಗ ಏನ್ ಜಮಾತ್ ಬ್ಯಾರೆ ಏನ್ ನಿಮ್ಗ?
ನಮಗ್ ಸಂಬಂಧ ಇಲ್ರಿ ಇದು ಜಮಾತ್.
ನಾವು
ಇದು ವಕಫ್ ವಕಫ್ ಪ್ರಾಪರ್ಟಿ ಜಮಾತಿಗೆ ಸಂಬಂಧ ಇಲ್ಲ. ಮೊದ್ಲು ಇದು ತಲೆಯಾಗ ಇಟ್ಕೊರಿ ಸರ್.
ಹಾ, ಹಂಗಲ್ರಿ, ಜಮಾತಿಗೆ ಅಲ್ರಿ, ಜಮಾತಿಗೆ ಒಂದ ನಿಮಿಷ,
ಜಮಾತ್ನವ್ರು ಕೊಡೋದಿಲ್ಲ ಅನ್ನೋದಕ್ಕೆ ನಿಮಗೆ ಕೇಳಿವಿ ನಾವು, ನಿಮ್ ಕಡೆಗೆ ಏನೈತೆ ಅಂತ ಹೇಳಿ.
ಸರ ಒಂದ ಮಾತು ನಾ ಹೇಳೋದು
ಖಾಜಿ ಸಾಹೇಬ್ರ ಜಾಗನ ಅಲ್ಲ ಅದು ಜಮಾತಿಗೆ ಕೊಟ್ಟಿದ್ದು.
ಸರ, ಒಂದ ಮಾತ್ ನಾ ಹೇಳಕತ್ತಿ
ಖಾಜಿ ಸಾಹೇಬ್ ಹಿಂದಿದ್ದಂತ ಖಾಜಿ ಸಾಹೇಬ್ರು ಅರವತ್ತು ವರ್ಷಲಿಂತ
ಸರ, ನೀವು ತಿಳ್ಕೊಳಕ್ ಪ್ರಯತ್ನ ಮಾಡವಲ್ರಿ, ನೀವು ತಿಳ್ಕೊಳಕ್ ಪ್ರಯತ್ನ ಮಾಡವಲ್ರಿ.
ಸರ ಒಂದ್ಸಲ ವಕಫ್ ಆದ್ರ ಮುಗೀತ್ರಿ ಅದು, ಒಂದ್ಸಲ ವಕಫ್ ಆದ್ರ ಮುಗೀತು, ಇಲ್ಲ.
ಒಂದ್ಸರಿ ವಕ್ಫ್ ಪ್ರಾಪರ್ಟಿ ಆತಂತಂದ್ರೆ ಜಮಾತಿಗೆ ಸಂಬಂಧ ಇರಂಗಿಲ್ಲ.
ಕೇಳ್ರಿ, ಮ್ಯಾಲೆ
ಈಗ ನಾವೊಂದ್ ಯಾವ್ದಾರ ಒಂದು
ಅಂಡ್ ಇದು ಹತ್ತೊಂಬತ್ ನೂರ ಏನೈತಿ ಎಂಬತ್ತೈದು ಎಂಬತ್ತಾರರಾಗ ಆಗೈತ್ರಿ.
ಸರ, ಮ್ಯಾಲೆ ಇವತ್ತಿಗೂ ಉತ್ತಾರ್ನ್ಯಾಗ ಚೇರ್ಮನ್ ಜಾಮಿಯಾ ಮಸ್ಜಿದ್ ಜಮಾತ್ ಅಂತ ಐತಿ ನೋಡ್ರಿ ನೀವು.
ಸರ ಎಚ್ ಹೋಲ್ಡ್ರ ಕರ್ನಾಟಕ
ನಾ ಅದ ಹೇಳಕತ್ತೀನ್ರಿ chairman.
ಹಾ, Jamia Masjid ಅಂತ ಐತಿ.
One second one second one second ತೋರ್ಸ್
ನೀವು ಯಾಕೆ ಇದ ಇದು ಎಪ್ಪತ್ತೇಳು ಸಾಹೇಬ್ರ ಹೊಸಾದ್ ಉತ್ತಾರ ನೀವು ಮಾಡ್ಕೋರಿ.
ಏ ಹೊಸಾದ್ ಇಪ್ಪತ್ತೈದು ಮೂರು ನೀ ನೀನ್
ಏನಾರ ಇರ್ಲಿ ಅಣ್ಣ, ಜಮಾತ್ನಾಗ
ತೋರ್ಸ್.
ನೀನು
ಕುಂತು ನೀವು
ಇಲ್ಲ ಇಲ್ಲ,
ಅಲ್ಲ, ನೀವು ಮತ್
ಹಿರಿಯರಿಗೆ ಯಾಕೆ
ನಮ್ಮ ನಮಗ್ ನಮಗ್
ಮಗನಿಗೆ ದಾರಿ
ಮಾತಾಡವಲ್ರಿ
ತೋರ್ಸ್ರಿ ಇಲ್ಲಿ.
ತಪ್ಪಿಸ್ಬೇಡ್ರಿ.
ನೀವ್ ಅಂದ್ರಲ್ಲ ಜಮಾತಾಗ ಇನ್ನಾದ್ರೂ ಚೇರ್ಮನ್ ಐತಂತಂದು ಸರ, ನಮ್ಗ ನಮ್ಗ ಅವಶ್ಯಕತೆ
ಭಯ? ನೀವು ಭಯ ನೀವು ಯಾಕೆ ಹಿರಿಯರಿಗೆ ಮಾತಾಡವಲ್ರಿ?
ರೀ ನಿಮಗ್ ಡಾಕ್ಯುಮೆಂಟ್ ನಾವ್ ಕೇಳಿವಲ್ಲ, ನೀವ್ ಯಾಕೆ ಕೊಡವಲ್ರಿ?
ಇಲ್ಲ ಹಿರಿಯರಿಗೆ ಮಾತಾಡಕ. ಈಗ ಈಗ ತಡ್ರಿ, ಇದು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಹಿರಿಯರು ರೌಡಿ ಶೀಟರ್ ಓಪನ್ ಮಾಡ್ತಾರ.
ಹಾ ತಡ್ರಿ ತಡ್ರಿ ಒಂದ್ ನಿಮಿಷ, ಒಂದ್ ಸೆಕೆಂಡ್.
ಅಲ್ರಿ ಯಾರ ಕೇಳ್ರಿ, ಈಗ ನಿಮ್ಮ ನಿಮ್ಮ ಈಗ ನಾವ್ ನೀವು ಮಾತಾಡ್ತೀವಿ, ಒಂದ ನಿಮಿಷ
ಈಗ ಈಗ ಒಂದ್ ಸೆಕೆಂಡ್. ಈಗ ನಮ್ ಕ್ಲೈಂಟ್ ಏನೈತಿ ಹಿರಿಯರಿಗೆ ಮಾತಾಡಕ್ ಹೋದ್ರು ನಿನ್ನೆ.
ನೀನು ಎಲ್ಲ ಮುಗಿಸಿದ್ರಿ
ಕೇಳ್ರಿ ಕೇಳ್ರಿ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ನಮ್ ಕ್ಲೈಂಟ್ಸ್ ಏನೈತಿ ಎಲ್ಲಾರು ನಮ್ ಕ್ಲೈಂಟ್ಸ್ ಹಿರಿಯರಿಗೆ ಮಾತಾಡಕ್ ಹೋದ್ರು.
ಅಣ್ಣ, ಒಂದ ನಿಮಿಷ ಹೇಳ
ಕೇಳ್ರಿ, ಹಿರಿಯರಿಗೆ ಮಾತಾಡೋ ಮುಂದೆ ಏನೈತಿ ಅವ್ರ ಏನೋ ನನಗದ ಗೊತ್ತಿಲ್ಲ. ನಮ್ ಕ್ಲೈಂಟ್ಸ್ ನಮ್ಗೆ ಏನ್ ಇನ್ಫಾರ್ಮೇಶನ್ ಕೊಡ್ತಾರ ಆ ಪ್ರಕಾರ ನಾ ಮಾತಾಡವ. ನಮ್ ಕ್ಲೈಂಟ್ಸ್ ಏನೈತಿ ರೌಡಿ ಶೀಟ್ ಓಪನ್ ಮಾಡಿಸ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಧಮಕಿ ಹಾಕ್ಯಾರಂತ ನಿಮ್ ಮುಂದ. ಅದು ನೀವು ಇದ್ರಲ್ಲಿ ನೀವು ಇದ್ರಲ್ಲಿ
ನೋಡ್ರಿ ಸರ, ನೋಡ್ರಿ ಸರ, ಇವು ಎಲ್ಲ ವಿಷಯ ಅವಶ್ಯಕತೆ ಇರ್ಲಾರ್ದ ವಿಷಯ.
ಮತ್ತ ಅದಕ್ಕ ಹೇಳಕತ್ತೀನಿ ಸರ್, ಯಾವಾಗ ನೀವು ಇವ್ರಿಗೆ ಹೋಗಿ ಹಿರಿಯರಿಗೆ ಮಾತಾಡಂತೀರಿ, ಯಾವಾಗ ನೀವು ಹೋಗಿ ಹಿರಿಯರಿಗೆ ಮಾತಾಡಂತೀರಿ, ಇವೆಲ್ಲ ಮಾತ್ ಬರವರಿ.
ಜಮಾತ್ ನಾನ್ ಹೇಳ್ತೇನೆ ಕೇಳ್ರಿ, ನೀವು ಎಂದ ಅಲ್ರಿ ಎಂದ ಲೀಗಲ್
ಅದಕ್ಕ ಏನೈತಿ ಒಂದ್ ಸೆಕೆಂಡ್, ನಮ್ಮವ್ರ ಅಲ್ರಿ,
ಅಲ್ರಿ, ಹಿರಿಯರ್ ನಿಮ್ಮವ್ರಲ್ಲ,
ಆಮೇಲೆ ಅವ್ರಿಗೆ ಕರ್ಸಿದ್ರು.
ನಾವ್ ಅದ ಹೇಳಕತ್ತೀನಿ, ನಮ್ಮವ್ರ ಅಲ್ರಿ.
ನಿಮ್ಮವ್ರಲ್ಲ ಹಿರಿಯರ.
ನೀವಿಬ್ರೆ ಹಾ ಏನ್ ಮಾತಾಡೋದು
ನಿಮ್ದು ವಂಶ ನೀವ ಇಲ್ರಿ, ನೀವ ಇಲ್ಲ ನಿನ್ನೆ.
ನಾ ಓಪನ್ ಆಗಿ ಹೇಳಕತ್ತೀನಿ ಸರ್, ಕಾನೂನ್ದಾಗ ಒಂದ ಒಂದ ಸರ ಸರ ಮಹಬೂಬ್ ಸರ ಒಂದ್ ನಿಮಿಷ ಏ ಸರ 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 ಒಂದ ಸೆಕೆಂಡ್ ಒಂದ ಸೆಕೆಂಡ್ ಒಂದ ಸೆಕೆಂಡ್ ನಾ ಒಂದ ಸೆಕೆಂಡ್ ನಾ ಒಂದ ಸೆಕೆಂಡ್ ಒಂದ ಸೆಕೆಂಡ್ ರೀ.
ಭಯ ಈಗ ಕಾನೂನ್ಲೆ ನೀವು ಕಾನೂನ್ಲೆ ನೋಟಿಸ್ ಕಳ್ಸ್ಯಾರಲ್ಲ, ಕಾನೂನು ವೈಸ್ ಅವ್ರವ್ರು ಉತ್ತರ ಕೊಟ್ಕೊಲಿ ಮಾಡ್ಕೊಲಿ, ಕಾನೂನ್ಲೆ ಅವ್ರವ್ರು ಉತ್ತರ ಕೊಟ್ಕೊಂಡ್ ಮಾತಾಡ್ಲಿ. ಹಾ,
ನಾ ಹೇಳ್ತೀನಿ, ಕಾನೂನು ಯಾವಾಗ ನಡ್ಬರ್ಕ್ ಬಂತು, ಕಾನೂನು ಇಲ್ಲಿ ಯಾವಾಗ ಬಂತು, ನಾ ಲೀಗಲ್ ನೋಟಿಸ್ ಕಳಿಸಿದಾಗ ಕಾನೂನು ಯಾವಾಗ ನಡ್ಬರ್ಕ್ ಬಂತು, ಅಲ್ಲಿ ಯಾ ಹಿರಿಯರು ನಮಗ್ ಸಂಬಂಧ ಇಲ್ಲ, ನಮ್ ತಂದೆ ತಾಯಿನೂ ನಮಗ್ ಸಂಬಂಧ ಇಲ್ಲ. ಕಾನೂನು ಐತಿ, ಕಾನೂನು ಬದ್ಧವಾಗಿರ್ತೀವಿ.
ಕರೆಕ್ಟ್ ಅಲ್ರಿ?
ಇವತ್ತಿಗೆ ನಿಮ್ ಕಡೆ ಅಗ್ರಿಮೆಂಟ್ ಐತಿ, ಡಾಕ್ಯುಮೆಂಟ್ಸ್ ಐತಿ, ಕೊಟ್ಟು ಬಿಡ್ರಿ, ನಾವ್ ಎಲ್ಲರಿಗೂ ಕರ್ಕೊಂಡು ನಾ ಹೋಗ್ತೀನಿ.
ಕರೆಕ್ಟ್ ಅಲ್ಲ? ಕೇಳ್ರಿ, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಗಣಿ ಸಾಹೇಬ್ರಿಗೆ ಬೆಳಿಗ್ಗೆನ ನನ್ನ ಮಾತು ಕೇಳ್ರಿ, ಸಮಾಜನಾಗ ಐತಿ.
ಆ, ತಡ್ರಿ ತಡ್ರಿ ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ.
ಒಂದ ನಿಮಿಷ ನೀವ್ ಮಾತಾಡೋದ್ ಮುಗೀತಾ? ನಾ ಮಾತಾಡ್ಲ್ರಿ ಅಣ್ಣ, ನಾ ಮಾತಾಡ್ಲಿ ಅಣ್ಣ, ನಾ ಹೇಳ್ತೀನಿ ಕೇಳ್ರಿ. ನೀವ್ ಎಂದ ಲೀಗಲ್ಲಿ ಕಳ್ಸಿರಲ್ಲ, ಲೀಗಲಿನ ಅದಕ್ಕೆ ಉತ್ತರ ತಗೋರಿಯಲ್ಲ, ಲೀಗಲಿನ ಉತ್ತರ ತಗೋರಿಯಲ್ಲ.
ಮತ್ ಲೀಗಲಿ ನಾವು ಉತ್ತರ ಲೀಗಲಿ ನಾವು ಉತ್ತರ ತಗೊಳಕ್ ಬಂದೇವ್ರಿ.
ಇದಕ್ಕೆ ನೀವು ಹದಿನೈದು ದಿವಸ ಇದ್ರಾಗ ಹದಿನೈದು ದಿವಸ ಟೈಮ್ ಕೊಟ್ರಿಲ್ಲ
ಹದಿನೈದ್ ದಿನ ಹದಿನೈದ್ ದಿನ ಟೈಮ್ ಇತ್ತಲ್ರಿ. ಓಪನಿಂಗ್ ನೀವು ಈ ಟೈಮಿಂಗ್ ಮಾಡಕತ್ತೀರ ಅಂತ ಗೊತ್ತಿದ್ದಿಲ್ಲ. ಅಂಡ್ ಕಾನೂನ್ ಪ್ರಕಾರ ಹೋದ್ರಪ್ಪ ಅಂತಂದ್ರ ನೀವು ಓಪನಿಂಗ್ ಮಾಡಕ ಹೋಗ್ಬಾರ್ದ್ರಿ. ಕಾನೂನ್ ಪ್ರಕಾರ ಹೋದ್ರ
ಸರ. ನೀವು ಕಾನೂನ್ಲೆ ಕಳ್ಸಾತೈತಿ, ಏನ್ ಕಳ್ಸ್ಬೇಕು? ಕಾನೂನ್ಲೆ ಕಳ್ಸಲ್ರಿ, ಇಲ್ಲಿ ಕಳ್ಸಿರಲ್ಲ.
ಕಾನೂನಲ್ಲಿ ನಿಮಗ್ ಕಳ್ಸೀವ್ರಿ, ಕಾನೂನ್ಲೆ ಕಳ್ಸೀವಿ, ಎಲ್ಲಾ ಮಾಡಿವಲ್ಲ.
ಈ ಕಾನೂನ್ಯಾಗ ಅವ್ರು ಉತ್ತರ ಕೊಡ್ತಾರಲ್ಲ,
ಈಗ ಅಲ್ಲ, ಈ ಒಂದ್ ನಿಮಿಷ ತಡ್ರಿ, ಇದು ಕಾನೂನ್ ಪ್ರಕಾರ ಎಲ್ಲ ಪ್ರೊಟೆಸ್ಟ್ ಮಾಡೋದು
ಕಾನೂನ್ ಪ್ರಕಾರ ಅನ್ಸುತ್ತೆ ನಿಮಗ?
ಅಲ್ರಿ.
ಇದ್ರಾಗ ನೀವು ಟೈಮ್ ಕೊಟ್ಟಿರಲ್ಲ, ಇದ್ರಾಗ ಟೈಮ್ ಕೊಟ್ಟಿರಲ್ಲ, ಇದ್ರಾಗ ಟೈಮ್ ಕೊಟ್ಟಿರಲ್ಲ, ಆಯ್ತಲ್ಲ.
ಏನ್ ಮಾತಾಡಕತ್ತೀರಿ, ಏನ್ ಮಾತಾಡಕ ಅದ್ರ ಅದ್ರದ್ ಉತ್ತರ ಕೊಡ್ರಿ ನೀವು, ಅದ್ರದ್ ಉತ್ತರ ಕೊಡ್ರಿ. ಈಗ ಇವ್ರು ಪ್ರೊಟೆಸ್ಟ್ ಮಾಡೋದನ್ ಕಾನೂನಲ್ಲ
ನೋಡ್ರಿ ಅಣ್ಣ, ನಿಮ್ಮ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ನಾಗ ನೀವು ಮಾಡ್ಕೋರಲ್ಲ, ಯಾಕೆ ಪ್ರೊಟೆಸ್ಟ್ ಮಾಡ್ತೀರಿ
ಸರ? ನಮ್ಮ ಅಲ್ರಿ ಸರ. ಒಂದ್ second, ಒಂದ್ second, ಒಂದ್ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಮೈಪ್ ಸರ್. ಈಗ ನಾ ಒಂದ್ ಮಾತು ಹೇಳ್ತೀನಿ, ನಾ ಒಂದ ಕೇಳಕತ್ತೀನಿ ನಿಮಗ, ನಾ ಒಂದ ಕೇಳಕತ್ತೀನಿ ನಿಮಗ.
ಈಗ? ನಾ ಅಂತೀನಿ ನಿಮ್
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ನೀವು ಗಣೇಶ ಸಾಬ್ರ ಕೈಯಾಗ ಕೊಟ್ರಿ, well and good, well and good, well and good.
ಸಮಾಜ ಜ ಜ ಜ ಹಾ ಹಾ
ಇದನ್ನು ನಿಮ್ ಪ್ರಾಪರ್ಟಿ ಅವ್ರ ಕೈಯಾಗ ಕೊಟ್ರಿ, ಎಲ್ಲಾ ಮಾಡಿದ್ರಿ, ಅವ್ರಿಗೆ ಇದು ಏನಂತೀರಿ ಟ್ಯಾಕ್ಸ್ ಪೇಡ್ ರಿಸಿಪ್ಟ್ ತುಂಬಾಕತ್ತೀರಿ, ಎಲ್ಲಾ ಮಾಡಕತ್ತೀರಿ, ಓಕೆ. ನಿಮ್ ಮನಿ ಪ್ರಾಪರ್ಟಿನ ಅವ್ರ ಕೈಯಾಗ ಐತೆನ?
ಸರ್, ಈಗ ಮಾತ್ ಬಂದಿದ್ ಜಮಾತದಲ್ಲ, ಮಾತ್ ಬಂದಿದ್ದು ಜಾಮ್ಯಾ ಜಾಮ್ಯಾ ಮಸ್ಜಿದ್ ಅದಲ್ಲ.
ಮತ್ತ ಅದ ಹೇಳಕತ್ತೀನ್ರಿ, ಪ್ರಾಪರ್ಟಿ ನಿಮ್ದು ಡಾಕ್ಯುಮೆಂಟ್ಸ್ ನೀವು ಲೀಸಿಗೆ ತಗೊಂಡ್ರಿ, ನೀವು ಲೀಸಿಗೆ ತಗೊಂಡಿರಿ, ನಿಮ್ ಪ್ರಾಪರ್ಟಿ ನಿಮ್ ಕೈಯಾಗಿರ್ಬೇಕು, ಡಾಕ್ಯುಮೆಂಟ್ಸ್ ನಿಮ್ ಕೈಯಾಗಿರ್ಬೇಕು.
ಹಂಗಲ್ಲಣ್ಣ ಅಣ್ಣ, ಜಾಮ್ಯಾ ಮಸ್ಜಿದ್ ಅದಲ್ಲ, ಮಾತು ಜಾಮಿಯಾ ಮಸ್ಜಿದ್ ಅದಲ್ಲ.
ನಾವ್ ಒಂದ ಹೇಳಕತ್ತೀನಿ,
ನೀವು
ನಾವ್ ಒಂದ ಹೇಳಕತ್ತೀನ್ರಿ.
ಏ ಏನಾರ ಏನ್ ಅಲ್ಲ, ಅವ್ರ ಜೊತೆ ಕುಂತ ನೀವು ಅವ್ರ ಜೊತೆ ಕುಂತ ಯಾಕೆ ಮಾತಾಡ್ತಾ ಇಲ್ಲ?
ಈಗ ನೀವು ಅಗ್ರಿಮೆಂಟ್ ಮಾಡ್ಕೊಂಡ್ರಿ ಅಂತಂದ್ಮೇಲೆ ಅಗ್ರಿಮೆಂಟ್ ಕಾಪಿ ನಿಮ್ ಕಡೆ ಇರ್ಬೇಕೋ ಬೇಡ? ನಾವ್ ಯಾಕೆ ಮಾತಾಡ್ಬೇಕ್ರಿ? ನಾವ್ ಯಾಕೆ ಮಾತಾಡ್ಬೇಕು? ನೀವು ಮಾತಾಡ್ರಿ. ಅಲ್ಲ, ನಾವ್ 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 ಯಾಕೆ ಮಾತಾಡ್ಬೇಕು?
ಅಲ್ಲ, ಈಗ ಪ್ರಾಬ್ಲಮ್ ನಿಮ್ಮ ನಿಮ್ಮ ಕಮಿಟಿದ್ ಯಾಕೆ ಮಾತಾಡೋದಿಲ್ಲ ನೀವು?
ನೀವು ಮಾತಾಡ್ರಿ. ನಮಗ್ ಪ್ರಾಬ್ಲಮ್ ಇದ್ರದೈತಿ, ಕಮಿಟಿ ಇದಿಲ್ಲ.
ಕರೆಕ್ಟ್ ಅಲ್ಲ, ಇದು ಕಮಿಟಿ ಇದಲ್ಲ ಅಣ್ಣ, ಮಸ್ಜಿದ್ ಇದಲ್ಲ, ಜಾಗ ಮಸ್ಜಿದ್ ಅದಲ್ಲ
ಇಲ್ಲ, ಕಮಿಟಿ ಅಲ್ಲ, ಕಮಿಟಿ ಅಲ್ಲ, ಕಮಿಟಿ ಅಲ್ಲ, ತಪ್ಪು ತಪ್ಪು, ಕಮಿಟಿದಲ್ಲ ಇಮಾಮ್ ಸಾಬ್, ಕಮಿಟಿ ಅಲ್ಲ ಇದು. ಸರ. ವರ್ಡ್ ವರ್ಡ್ ಚೇಂಜ್ ಆಗೈತೆ, ಕಮಿಟಿ ಅಲ್ರಿ ಇದು, ಇದು ವಕ್ಫ್ ಇದು
ಸರ್. ವಕ್ಫ್ ಕಮಿಟಿಯರ್ ಅನ್ರಿ, ಜಾಮಿಯಾ ಮಸ್ಜಿದ್ ಕಮಿಟಿಯರ್ ಅನ್ರಿ, ಏನಾರ ಅನ್ರಿ, ಅದು ನಮ್ಗಂಕರ್ ಗುರ್ತಿಲ್ಲ.
ಕಮಿಟಿ ಅಲ್ಲ.
ಇವತ್ತಿಗೂ ಅರವತ್ತು ವರ್ಷ ಜಾಮಿಯಾ ಮಸ್ಜಿದ್ ಅವ್ರ ಮಾಡ್ತಾರಲ್ಲ.
ನಾ ಅದಕ್ಕ ಅದಕ್ಕ ಹೇಳಕತ್ತೀನಿ, ಅರವತ್ತು ವರ್ಷ ಹಿಂದನ ನೀವ್ ಏನೈತಿ ಎಲ್ಲಾ ತನಿಖೆ ಮಾಡ್ಬೇಕಿತ್ತು.
ಏನ್ ಸರ, ಎಂಟು ದಿವಸ ಎಲ್ಲಾ ನಿಮ್ ಹಿರಿಯರ ಕುಂತ ಮಾಡ್ತಾರಲ್ರಿ.
ಇ ಸಿ ತೆಗಿಸ್ಬೇಕಿತ್ರಿ, ಇ ಸಿ ಐತಿ, ಅದು ನಮಗ್ ಸಂಬಂಧ ಇಲ್ರಿ, ನಮಗ ಅವ್ರ ಸಂಬಂಧ ಇಲ್ಲ.
ಅವ್ರ ಹಚ್ಚೋದಂಗ ಈಗಿದು
ನೀವು ಅವ್ರಿಗೆ ಕೇಳ್ರಿ, ನೀವು ಅವ್ರಿಗೆ ಕೇಳ್ರಿ. ನಮಗೇನೈತಿ, ನಮ್ ಮುಸ್ಲಿಂ ಸಮಾಜಕ್ಕೆ ಸೆಂಟಿಮೆಂಟಿಗೆ ಬಹಳ ಹರ್ಟ್ ಆಗೈತೆ ಸರ್. ಇದು ಹೆಂಗ ಹರ್ಟ್ ಆಗೈತೆ ಸರ್? ವಕ್ಫ್ ಪ್ರಾಪರ್ಟಿ ಅವ್ರ ಜಮಾತ್ ಅವ್ರು ನಿಮ್ಗೆ ಕೊಟ್ಟರ, ಅವ್ರು ನಿಮ್ಮ ನೀವು ಅವ್ರ ಕಡೆಯಿಂದ ತಗೊಂಡ್ರಿ, ಅದು ನಮಗ್ ಗೊತ್ತೇ ಇಲ್ಲ. ಸಾರ್ವಜನಿಕ ಮುಲ್ಲಾ ಮಸ್ಜಿದ್ ಅಂತಂದ್ಮೇಲೆ ಏನೈತಿ, ಎಲ್ಲಾ ಸಾರ್ವಜನಿಕ ಕೇಳೋರು ನಮ್ಮ ಮುಸ್ಲಿಂ ಸಮಾಜ ಸೆಂಟಿಮೆಂಟಿಗೆ ಇದು ಹರ್ಟ್ ಆಗೈತಿ.
ಕರೆಕ್ಟ್ ಅಲ್ಲ. ನಾಳೆ ಇದು ಒಪ್ತೀನಲ್ರಿ.
ಹೌದ್ರ
ಈಗ ನಮಗ್ ಇದು ಇದು ಒಂದ್ ನೋಡ್ರಿ, ನಮ್ಗೆ ಇವೇನು ಗೊತ್ತಿಲ್ಲ. ನಮ್ಗೆ ಇವತ್ತಿನ ಕಾರ್ಯಕ್ರಮ ಮಾಡಕ್ ಕೊಡ್ರಿ.
ಸರ್? ಆಯ್ತು ಆಯ್ತು,
ನಾಳೆ ಏನು ಗೊತ್ತ ನಮಗ್ ನಾಳೆ
ಏನು ಗೊತ್ತಿಲ್ಲಾರ್ದ ಹೆಂಗ್ ಓಪನಿಂಗ್ ಮಾಡತ್ತೀರಿ ನೀವು? ಅದ ಗೊತ್ತಾಗಲ್ಲ ನಮ್ಗೆ.
पंद्रह दिन टाइम है ना माँ उसमें
ओपनिंग पंद्रह दिन के बाद करना था आपको, आप ओपनिंग पंद्रह दिन के बाद करना था, जब आप जानते हैं नहीं, जब एक बात एक बात मैं मैं बोलूं नहीं सर, नहीं सर, अच्छा मेरा एक मेरा एक बात मेरा एक बात सर, मैं।
पंद्रह दिन के बाद करना है। मैं अभी हाथ जोड़ता हूँ, सिर्फ आप एक देखो ವಕೀಲರಿಗೆ ಮಾತಾಡಿ.
ಆಫೀಸರ್ ಏನ್ ಹೇಳ್ಯಾನ ಸರ್ ನಿಮ್ಗೆ, ಅವು ನಮ್ಗೆ ಕೊಡ್ರಿ, ನಮ್ಮ ಫಾದರ್ ಕಡೆ ಐತಿ. ಮತ್ತೆ ಹೋಗಿ ಸ್ವಲ್ಪ ಅನೌನ್ಸ್ಮೆಂಟ್ ಮಾಡಿದ್ರೆ ಬೆಳಗ್ಗೆ ಹಾಕ್ಯಾರ, ಅದಾರ ಎಲ್ಲ.
ರೌಡಿ ಶೀಟರ್ ಓಪನ್ ಮಾಡ್ತೀನಿ ಅಂತಂದ್ ನಮ್ಮ ಕ್ಲೈಂಟ್ಸ್ ಮೇಲೆ ಏನೈತಿ ಧಮಕಿ ಹಾಕಕ ಥ್ರೆಟ್ ಮಾಡ್ಕೈತಿ.
ಪಿ ಎಸ್ I ಅಲ್ಲ, ನಿಮ್ಮ ನಿಮಗೆ ಹೇಳಿ ನೇ ನೇ ಪಿ ಎಸ್ I ಹೇಳಿ ನನಗೆಲ್ಲ ಸ್ಟೇಷನ್ ಇದು ಐತಿ. ನಾ ರೌಡಿ ಶೀಟರ್ ಎಲ್ಲರ ಮ್ಯಾಗ ಯಾರ್ಯಾರು ಬರ್ತೀರಿ ನಾಳೆ ರೌಡಿ ಖಾಜಿ ಅವರು, ಮೊಹಮ್ಮದ್ ಖಾಜಿ ಅವರು ರೌಡಿ ಶೀಟರ್ ಓಪನ್ ಮಾಡ್ತೀನಿ ಅಂತ ಹೇಳ್ಯಾರ್ರಿ. ಬೇಕಂದ್ರೆ ಸಿ ಸಿ ಟಿ ಫುಟೇಜ್ ನೀವು ಜೈನ್ ಅವ್ರು ತೆಗದ್ರಂದ್ರ ಎಲ್ಲ ರೀ.
ಅಲ್ಲೇ ಜೈನವ್ರ ಅಂಗಡಿಯಾಗಲ್ಲ.
ನನಗೆ ಅವ್ರು ಯಾರು ಗೊತ್ತಿಲ್ಲ.
ಹಾ, ಅಲ್ಲ.
ಅದ ಅದು ಆಮೇಲೆ ಡಿಫಾಮೇಶನ್ ಕೇಸ್ ಮಾಡಿ ಕ್ರಿಮಿನಲ್ ಕೇಸ್ ಮಾಡ್ತೀನಿ ಅಂತ ಬಿಡ್ರಿ. ಅದ್ರ ಅದ್ರ ಬಗ್ಗೆ
ಸರ್, ಅವ್ರು ಕಾಜಿ ಅವ್ರು ಇರ್ತಾರಲ್ಲ ಸ್ಟೇಷನ್ದಾಗ ಹೋಗಿದ್ದಾನ.
ಇಲ್ಲಿ ನಮ್ಮ ನಮ್ಮ ಹೆಸರು ಬದನಾಮ್ ಮಾಡ್ಬೇಡ್ರಿ ಅಷ್ಟೇ. ಪೊಲೀಸ್ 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 ಡಿಪಾರ್ಟ್ಮೆಂಟ್ ಅಲ್ರಿ,
ಏ
ಅವ್ರು ಹೇಳಿದ್ರು, ಅವ್ರು ಹೇಳೋದು ಕೇಳತ್ತಾರ.
ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವತ್ತೂ ಇರೋದು ನಿಮ್ಮ ಪ್ರಕಾರ.
ಅಲ್ಲ ಸರ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ರೀ.
ಸರ್, ಹಂಗಲ್ಲ, ಅವ್ರು ಮಾತಾಡಿದ್ ಹೇಳ್ತಾರೆ.
ಈ ಇದು ನಮ್ಮ ಏನ್ ಇದು ಸಮಾಜ ಐತಿ, ಈ ಸಮಾಜ ನಮ್ ಡಿಪಾರ್ಟ್ಮೆಂಟ್ ಬಗ್ಗೆ ನಿಮ್ ಬಗ್ಗೆ ಎಷ್ಟು ರೆಸ್ಪೆಕ್ಟ್ ಇಟ್ಕೊಂಡೈತೆ ಅಂತಂದ್ರೆ ಇದಕ್ಕೂ ಮುಂಚೆ ಎಲ್ಲಾ ಇಂಟಿಮೇಷನ್ ಕೊಟ್ಟಿವ್ರಿ ನಾವು. ಆದ್ರ ನಮಗೇನ ನಿಮ್ಮ ಹೆಸರು ತಗೊಂಡು ಮಂದಿ ಏನೈತಿ ಮಿಸ್ಯೂಸ್ ಮಾಡಿ ಈ ತರ ಮಾಡಾಕತ್ತಾರ.
ರೌಡಿ ಶೀಟ್ ಓಪನ್ ಮಾಡಿಸ್ತಾರೆ.
ಅವ್ರು
ಮಾಡ್ತಾರ.
ಏ, ಅವ್ರು ಮಾಡ್ಬಿಡ್ರಿ ನೀವು ಸರ್, ಡೈರೆಕ್ಟ್ ಮಾತಾಡ್ತಾರೆ.
ಮಾಡ್ಬೋದು, ಅವ್ರು ಮಾಡ್ಬೋದು. ನನಗ ಕನ್ಸರ್ನ್ ಇಲ್ಲ, ನನಗೆ ಕೊಟ್ಟ ಕನ್ಸರ್ನ್ ಇಲ್ಲ.
ನಾ ಅದ ರೀ, ನಾ ಅದ್ರ ಸಂಬಂಧ ಹೇಳಾಕತ್ತೀನಿ
ಅದ್ ನನ್ನ ಗಮನಕ್ಕೆ ಇರ್ಲಾರ್ದೆ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ, ತೆಗಿಯೋರು ನಾವ ಅವ್ರ. ಆ ಈಗ ಅಮೀರ್ ರಿಜ್ವಿ ಅನ್ನೋ ಒಬ್ಬ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಇದ್ದಂತಂದ್ರೆ ಅವನ ಮೇಲೆ ಇವತ್ತು ರೌಡಿ ಶೀಟರ್ ಓಪನ್ ಆಗಲ್ಲ. ಅವ ಒಬ್ಬ ಕ್ರಿಮಿನಲ್ ಬ್ಯಾಕ್
ಅಂದ್ರೆ ಹೇಳ್ತೀನಿ, ಮಾಡ್ರ ಮಾಡ್ತಾರ
ಹೇಳ್ತಾನ ಸರ್ ಬಾಯಿಲೆ, ನನ್ನ
ಅದು ಒಬ್ಬ ಕ್ರಿಮಿನಲ್ ಬ್ಯಾಕ್
ಅದೆಲ್ಲ
ಸ್ಟೇಷನ್ದಾಗ ಹದಿನೈದು ದಿವಸ
ಗ್ರೌಂಡ್ ಇದ್ದು
ಕಾಯಿ ಬಂದ
ಮಾಡಿಸ್ತೀನಿ ನಿನಗಂತ.
ಅವ್ನ ಆಕ್ಟಿವಿಟಿ ಹೆಂಗಿದ್ದು ಅಂದ್ರೆ ಮಾತ್ರ ಓಪನ್ ಆಗುತ್ತೆ.
ನೂರು ಮಂದಿ ನೂರು ಮಂದಿ ಒಯ್ಕೊಂತಾರ,
ಸರ್.
ಅವ ಯಾವನೋ ಹೇಳ್ತಾನಂತೇಳಿ ಅದು ಆಗಲ್ಲ.
ನೂರು ಮಂದಿ ನೂರು ಒಯ್ಕೊಂತಾರ. ನೀ ಯಾಕೆ ತಲೆ ಕೆಡ್ಸಂತಿ?
ಸರ್ ಇಲ್ರಿ, ಅದು ನನಗೂ ಗೊತ್ತೈತಿ. ಆದ್ರೆ ಈ ತರ ಏನೈತಿ ಅವ್ರಿಗೆ ಥ್ರೆಟ್ ಹಾಕೋದು ಡಿಪಾರ್ಟ್ಮೆಂಟ್ ಹೆಸರು ತಗೊಂಡು ಇದು ಎಲ್ಲಿವರೆಗೂ ಸೂಕ್ತ,
ಅದು ಅಸ ಅದು ಅದು ಅಸಾಧ್ಯ. ಅದು ನಮ್ ಗಮನಕ್ಕೆ ಏನಾಯ್ತು ಅಲ್ಲ, ಅದು ನಮ್ ಗಮನಕ್ಕೆ ಬಂತು ಅಂದ್ರೆ
ಎಲ್ಲಿವರೆಗೂ ಸೂಕ್ತ ಅಂತ
ಆಗಲ್ ಬಿಡ್ರಿ, ಇದನ್ನ ಅದಕ್ಕೆ ತಲೆ ಕೆಡ್ಸ್ಕೊಬೇಡ್ರಿ.
ಅದ್ರ ಮೇಲೆ ಏನ್ ಆಕ್ಷನ್ ತಗೋಬೇಕು ಅದನ್ನು ತಗೋತೀವಿ.
ನೂರು ಮಂದಿ ಒಯ್ಕೊಂತಾರ, ಏನಾಗುತ್ತೆ ಅಂತ ಆಗಲ್ಲ ಅವ್ರಲ್ಲ
ಆಯ್ತು, ಈಗ ಒಂದ್ ಕೆಲಸ ಮಾಡ್ರಿ,
ಸರ್. ಅದರಿಂದ ಸೋಷಿಯಲ್ ಇಲ್ರಿ, ಅದಕ್ಕ ಕೇಳ್ರಿ, ಅದಕ್ಕ ಸೊಸೈಟಿದಾಗ ಬ್ಯಾಡ್ ಮೆಸೇಜ್ ಹೋಗುತ್ತೆ ಅದಕ್ಕ.
ಅವ್ರು ಒಯ್ಕ ಏನಾಗಲ್ಲ, ಆಗಲ್ರಿ, ಏನ್ ಆಗಲ್ಲ, ಏನಾಗತ್ತ?
ಇಲ್ಲಿ ಈಗ ಮೊದಲಲ್ಲಿ ಸ್ಟೇಷನ್ ಬರ್ರಿ, ಅದೇನಂತ ಅದೇ ಮಾತಾಡಕ್ ಬಾ ಅಮೀರ್ ಬಾ, ಬಾ ಇಲ್ಲಿ ಮೊದಲು ಕ್ಲಿಯರ್ ಮಾಡಿ.
ಹಾ, ಹಂಗ ಅಲ್ಲಿ ಅಲ್ಲಿ ಮಾಡೋಣ ಸರ್. ये भैया, सबसे आप बोल के प्यार से बात करके
ಆದ್ರೆ ಆದ್ರೆ ಕ್ಲೋಸ್ ಮಾಡಿ, ಇಲ್ಲ ಕ್ಲೋಸ್ ಮಾಡ್ರಿ.
ಆಯ್ತು, ಕ್ಲೋಸ್ ಮಾಡ್ತಾ ಆಯ್ತು, ಕ್ಲೋಸ್ ಮಾಡ್ತಾರೆ.
ಇವತ್ ಅಲ್ರಿ, ಇವತ್ತು ನೀವು ಹೇಳಿರಲ್ಲ ಸರ್, ಹದಿನೈದು ದಿವಸ ಸರ್, ಹದಿನೈದು ದಿವಸ ಹೇಳಿರಲ್ಲ, ಈಗ ಮತ್ ಮತ್ತೆ
ಟೈಮ್ ಕೊಡು ಆಮೇಲೆ ಇವತ್ತು ಕೊಡು, ಇವತ್ತು
ಈಗ ಇಲ್ಲಿ ಕೇಳು
ಸರ್ ಇವತ್ತು ಹೇಳಿರಲ್ಲ, अभी
ಎಲ್ಲ
ಮೊದಲೇ, ಆಗ ಆಗ ಕೇಳು
लिखता मैं जिम्मेदारी.
ಸರ್ ಹೇಳಿದ್ರು ನಿಮಗ ಕ್ಲೋಸ್ ಮಾಡ್ರಿ, ಓಪನಿಂಗ್ ಮಾಡ್ಬೇಡ್ರಿ ಅಂತಂದು.
ಬ್ರದರ, ಏ ಬ್ರದರ್ ಇಲ್ಲಿ ಕೇಳು ಒಂದ್ ನಿಮಿಷ. ಈಗ ಓಪನಿಂಗ್ ಐತಿ, ಅದಕ್ಕೆ ಅಲ್ಲಿ ಏನ್ ಐತಲ್ಲ ಡಿಸೈಡ್ ಮಾಡು.
प्लीज प्लीज आप बोले ना, पंद्रह दिन बोले ना भैया,
ಅಲ್ಲ ಇಲ್ಲ ಇಲ್ಲ, ನೀ ಲೀಗಲ್ ಫೈಟ್ ಮಾಡಕತ್ತಿಲ್ಲ, ಮಾಡು, ಬೇಡ ಅನ್ನಲ್ಲ. ಆಯ್ತು, ಇನ್ನೊಂದ
ಆಯ್ತು, ಒಂದ್ ಕೆಲಸ ಮಾಡ್ತೀನಿ ಸರ್ ನಾನು, ನೀವು ಬರ್ರಿ ಸ್ಟೇಷನ್ಗೆ, ನಾ ಬರ್ತೀನಿ, ನೀವು ಇಲ್ಲೇ ಇರ್ರಿ.
ನಾ ಬರ್ತೀವಿ ನಡ್ರಿ ಸರ್.
ಇಲ್ಲ ಇಲ್ಲ ಡಿಸ್ಟರ್ಬ್ ಮಾಡೋದು ಬೇಡ.
ಅಲ್ರಿ ಸರ್, ಈಗ ಅದು ಬಾಂಡ್ ಪೇಪರ್ ತರಕ್ ಹೋಗ್ಯಾನಲ್ಲ ಸರ್, ಬರ್ದು ಕೊಡಾಕತ್ತೆ ಅದ ಮತ್ತೆ
ನಾನ ನಾನ ಕಳ್ಸೀನಿ, ನಾನ ಕಳ್ಸೀನಿ ಸರ್.
ಏ ಆಯ್ತು ರೀ,
ಮತ್ತೆ ಮುಗೀತಲ್ಲ ಸರ್.
ಅದು ಮೊನ್ನೆ ಮಾತಾಡೋದು
ಹನ್ನೆರಡು ಆಗೈತಿ.
ಹೋಗೇ ಬಿಡ್ತೀರಿ ಸರ್.
ಇಲ್ಲಿ ಕೇಳ್ರಿ, ನಿಮ್ದೆಲ್ಲ ಇದು ಮುಗ್ದೈತೆ, ಓಪನಿಂಗ್ ಆಗೈತೆ ಏನಾಗಿಲ್ಲ?
ಇನ್ನ ಇಲ್ಲ ಸರ್.
ಹೇಳ್ತೀರಿನ ಆಟ ಮಾಡಕತ್ತಿದ್ರಿ.
ಆಯ್ತು, ಒಂದು ಈಗ ಒಂದ್ ಗಂಟೆವರೆಗೂ ಕ್ಲೋಸ್ ಮಾಡ್ಕೊಂಡು ಬರ್ರಿ. ಅಲ್ಲಿ ಏನು ಡಿಸೈಡ್ ಮಾಡ್ಕೊಂಡು ಆಮೇಲೆ ವಿಚಾರ ಮಾಡತ್ತೀರಿ, ಬರ್ರಿ.
ಅಲ್ಲ, ಈಗ ನಾವು ಓಪನಿಂಗ್ ಮಾಡೋಣ ಬೇಡ
ಸರ. ಸರ್ ಹಾ ಕ್ಲೋಸ್ ಮಾಡ್ರಿ
ಕ್ಲೋಸ್ ಮಾಡ್ಕೊಂಡು ಬರ್ರಿ ಮೊದಲು. ಇವ್ರಿಗೆ ಇಲ್ಲಿ ಇಲ್ಲಿ ಥ್ರೆಟನ್ ಐತಿ, ನೀವು ಆಮೇಲೆ ಓಪನಿಂಗ್ ಮಾಡ್ಕೊಂಡು ಕುಂದಿರ್ತೀರ ಅಂತೀರ.
ಅನ್ಸರ್.
ಸರ್.
ಆಯ್ತು,
ಆಕ್ಚುಲಿ ನಮಗ್ ಥ್ರೆಟ್ ಇದ್ದಲ್ಲಿ ನಾವು ನಿನ್ನೆ ಐತಿ ನಮ್ ಡಿ ಸಿ ಸಾಹೇಬ್ರಿಗೂ ಏನೈತಿ ಹೋಗಿ ಕೇಳಿ ಬಂದಿವ್ರಿ, ಏನಂತಂದ್ರೆ ನಮ್ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತಂದು.
ಈಗ ಇಲ್ಲಿ ಕಿರಿಕಿರಿ ಬಗೆಹರ್ಕೊಂಡು ಆಮೇಲೆ ಓಪನ್ ಮಾಡ್ಕೊರಿ.
ಓರಲಿ ಕೇಳಿ ಬಂದೀವಿ, ಓರಲಿ
ಇದು ಕಿರಿಕಿರಿ ಇಟ್ಕೊಂಡು ಆಮೇಲೆ ಓಪನಿಂಗ್ ಮಾಡ್ಕೊಂಡು ಕೂತ್ರೆ ನಿಮಗೆ
ಓರಲಿ ಕೇಳಿ ಬಂದೀವಿ.
ಇಲ್ಲ, ಕಿರಿಕಿರಿ ಎಲ್ಲಿ ಮಾಡಕತ್ತೀರಿ ಸರ್?
ಸರ್ ಏನ್ ಹೇಳ ಅದಕ್ಕೆ ಒಬ್ಬ ಅಂದ್ರೆ ನೀವು ಜಗ್ಗಿ ಬಂದ್ ಬಿಡ್ರಿ.
ಆಯ್ತು, ಒಂದು ಹಾಫ್ ಆನ್ ಅವರ್ ಕ್ಲೋಸ್ ಮಾಡಿದ್ರೆ ಏನು ಇದಾಗಲ್ಲ. ಬರ್ರಿ, ಮತ್ತೆ ಅವ್ರ ಜೋಡಿ ಮಾತಾಡ್ಕೊಂಡು ಕ್ಲಿಯರ್ ಆಯ್ತು ಅಂತಂದ್ರೆ ನಿಮ್ಮ ನಾವು ಇಲ್ಲಿ ನಿಂತು ಮಾತಾಡಕ್ಕಿದೀವಿ.
ಎಲ್ಲಾರು
ಬರ್ರಿ, ಮಾಡ್ತಾರೆ ಮಾಡ್ತಾರೆ.
ಕ್ಲೋಸ್ ಮಾಡ್ರಿ ಹೋಗ್ತೇವೆ ಪ್ಲೀಸ್.
ಏ ಬರ್ರಿ, ಮಾಡ್ತಾರೆ ಬರ್ರಿ. ನಾ ನಾ ಹೇಳೀನಿ,
ಇಲ್ರಿ ನೋಡ್ರಿ, ಇಲ್ಲ ಅಂತ ಇಲ್ಲ
ಏ ಇಲ್ಲ ಅಂತ ಎಲ್ಲಿ ಹೇಳಿನ್ರಿ
ಪೂಜೆ ಮುಗಿಸ್ತಾರಂತ ಬಾರ, ಯಾಕೆ ಪೂಜೆ ಮುಗಿಸ್ತಾರಂತ?
ನಾ ಇರ್ತೀನಿ ಬಾರು, ಯಾಕೆ ಕಿರಿಕಿರಿ ಅಂದ್ರೆ ಬಾ.
ಯಾಕೆ
ನೀವು ಒಂದ್ ಕೆಲಸ ಮಾಡ್ರಿ,
ಸರ್, ರಿಚುವಲ್ಸ್ ಬಗ್ಗೆ ಸ್ವಲ್ಪ ಬಾಂಡ್
क्लोज क्लोज कर जा रहा हूँ मैं लिख
बांड ले वापस आने.
वहाँ कुछ उन्हों भी वहाँ कुछ उन्हों भी वहाँ कुछ आ रही है।
ಏ ಏನ್ ಬೇಕು?
तुम एक काम करो, ध्यान ले।